ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ದಯಾನಂದ ಅಂತ, ಮೈಸೂರವರೇ.
ಯಾವೂರು? ಇಲ್ಲಿ ಪ್ರತಾಪ್ ಸಿಂಹ ಅವ್ರ ವರ್ಚಸ್ ಹೇಗಿದೆ ಸರ್? ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರೆ?
ಪ್ರತಾಪ್ ಸಿಂಹ ಅವರು ಇನ್ನೂ ಒಂದು 5 ಬಾರಿ ಆಗಷ್ಟು ಕೆಲಸ ಮಾಡಿದ್ದಾರೆ ಸರ್. ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇ ಮತ್ತು ವಿಮಾನ ನಿಲ್ದಾಣ ಅಪ್ಗ್ರೇಡ್ ಮಾಡಿದ್ದಾರೆ. ಹೊಸ ಟ್ರೈನ್ಗಳು ಒಂದು 16 ತಂದಿದ್ದಾರೆ. ಸಾಕಷ್ಟು ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಅವ್ರಿಗೆ ಏನು ಒಂದು ನೆಗೆಟಿವ್ ಅಂತ ಜನ ಬಿಂಬಿಸಿದ್ದಾರೆ ಅಂದರೆ, ಅವ್ರ ಬಗ್ಗೆ ಮಾತಾಡಿದಾಗ ಅವ್ರಿಗೆ ಕೌಂಟ್ರ್ ಕೊಟ್ಟರೆ ಅವ್ನ ಮಾತು ಸರಿ ಇಲ್ಲ ಹಂಗೆ ಹಿಂಗೆ ಅಂತಾರೆ. ಕೌಂಟ್ರ್ ಕೊಟ್ಟಿದ್ದು ಒಳ್ಳೆಯದೇ ಆಯಿತು. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಂಬರ್ 1 ಇದ್ದಾರೆ, ಇಡೀ ಇಂಡಿಯಾಗೆ ನಂಬರ್ 1 ಸರ್ ಅವರು ಮೈಸೂರವರು.
ಸರ್, ಇವರು ಬರೋದಕ್ಕೂ ಮೊದಲೇ ಈಗ 10 ವರ್ಷ ಆಯಿತು ಇವರು ಆಡಳಿತ ಮಾಡಿ, ಪ್ರತಾಪ್ ಸಿಂಹ ಅವರು. ಅವ್ರು ಬರೋಕ್ಕೂ ಮೊದಲೇ ವಿಶ್ವನಾಥ್ ಇವರೆಲ್ಲ ಇದ್ದರು.
ನಮಗೆ ನಾವು ಓದಿರೋ ಸ್ಕೂಲ್ಗಳಲ್ಲಿ ಅನಲೈಸ್ ಮಾಡೋದನ್ನ ತುಂಬ ಚೆನ್ನಾಗಿ ಕಲಿಸಿದ್ದಾರೆ. ಪಾರ್ಕಿಂಗ್ ಮಾಡೋದಾಗಲಿ, ನೀರು ವೇಸ್ಟ್ ಮಾಡಬಾರ್ದು ಮತ್ತು ಕರೆಂಟ್ ವೇಸ್ಟ್ ಮಾಡಬಾರ್ದು ಅಂತ ಆವಾಗಿಂದನೂ ನಾಲೆಜ್ ಇದೆ. ಆವಾಗ ಅಷ್ಟು ಕೆಲಸ ಕಾರ್ಯಗಳಾಗ್ತಾ ಇರಲಿಲ್ಲ. ಈಗ ಇವ್ರು ಬಂದಾಗ ಯಾವುದೇ ರೀತಿ ಕುಂಠಿತ ಆಗ್ದಂಗೆ ಮೈಸೂರು ಎಕ್ಸ್ಪ್ರೆಸ್ ವೇ ಆಗ್ಬೋದು, ಪಾಸ್ಪೋರ್ಟ್ನ ಮೈಸೂರಿಗೆ ತಂದಿದ್ದಾಗ್ಬೋದು, ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸರ್ ಪ್ರತಾಪ್ ಸಿಂಹ ಅವರು.
ಕೇಂದ್ರದಲ್ಲಿ ಸರ್ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ?
ಅದ್ಭುತ ಸರ್, ಇಡೀ ವರ್ಲ್ಡೇ ಫಾಲೋ ಮಾಡ್ತಾ ಇದೆ. ವಿಶ್ವಗುರು ಆಗಿದ್ದಾರೆ. 172 ರಾಷ್ಟ್ರಗಳು, ಅವರ ರಾಷ್ಟ್ರಗಳಲ್ಲಿ ಏನೇ ಪ್ರಾಬ್ಲಮ್ ಆದರೂ ಮೋದಿಯವ್ರಿಗೆ ಫೋನ್ ಮಾಡಿಬಿಟ್ಟು ಸಲಹೆ ತೊಗೊಂಡು ಇವತ್ತು ನೋಡಿ ಒಂದು ರಕ್ತಪಾತ ಇಲ್ಲ, ಒಂದು ಹೊಡೆದಾಟ ಇಲ್ಲ, ಏನಿಲ್ಲ. ಕಾನೂನು ರೀತಿಯೇ ಇದ್ದು ರಾಮಂದಿರ ನಮಗೆ ಗಿಟ್ಟಿಸ್ಕೊಟ್ಟಿದ್ದಾರೆ. ಅದರಿಂದ ಇಡೀ ವಿಶ್ವಕ್ಕೆ ಇವರು ಭಾಳ ಅವಶ್ಯಕತೆ ಇದೆ. ಭಾರತಕ್ಕಂತೂ 100%
ನೆಕ್ಸ್ಟ್ ಟರ್ಮ್ಗೆ ಅವರೇ ಬರಬೇಕು ಅಂತಾರೆ ಸರ್.
ಖಂಡಿತ ಬರಬೇಕು ಸರ್.
ಕೆಲವೊಬ್ಬರು ಡೆವಲಪ್ಮೆಂಟ್ಸ್ ಎಲ್ಲ ಅವ್ರು ಮಾಡ್ತಾರೆ, ಹೈ ಲೆವೆಲಲ್ಲಿ ಮಾಡ್ತಾರೆ, ಕಟ್ಟ ಕಡೆಯ ಮನುಷ್ಯನಿಗೆ ರೀಚ್ ಆಗಲ್ಲ ಅದು ಅಂತ.
ಇಲ್ಲ ಇಲ್ಲ ಇಲ್ಲ, ಖಂಡಿತ ರೀಚ್ ಆಗ್ತಾಯಿದೆ. ಆಹಾರ ಭದ್ರತೆ ಆಗ್ಬೋದು, 80 ಕೋಟಿ ಜನಸಂಖ್ಯೆಗೆ ಆಗ್ತಾಯಿದೆ. ಮತ್ತು ಈಗ ತಾನೇ ಹೊಸ್ದಾಗಿ ರಾಮಂದಿರ ಆಗಿ ಅವತ್ತು ಮಧ್ಯಾಹ್ನನೇ 1 ಕೋಟಿ ಜನಕ್ಕೆ ಸೋಲಾರು ಮನೆಗೆಲ್ಲ ಸೋಲಾರ್ ವ್ಯವಸ್ಥೆ ಮಾಡಿದ್ರು. ತುಂಬಾ ಮತ್ತು ಮನೆ ಮನೆಗೆ ಹಳ್ಳಿ ಹಳ್ಳಿಗೂ ನಲ್ಲಿ ಹೋಗಿದೆ. ಎಕ್ಸ್ಟೆನ್ಷನ್ ಆಗ್ತಾಯಿರಲಿಲ್ಲ ರೈಲ್ವೇದು, ಅವೆಲ್ಲ ರೈಲ್ವೆ ಕಂಬಿಗಳು, ರೈಲ್ವೇಸು ಎಲ್ಲ ಇಡೀ ವಿಶ್ವನೇ ತಿರುಗಿ ನೋಡೋದು. ಆಮೇಲೆ GDPಲಿ 3ನೇ ಸ್ಥಾನ ಇದೆ, GDPಲಿ ಗ್ರೋತ್ ಆಗಿದೆ, 6.8% ಬಂದಿದೆ. ತುಂಬಾ ಅಭಿವೃದ್ಧಿ ಆಗ್ತಾಯಿದೆ ಸರ್.
ಸೊ ಈಗ ಮೊದಲು 14ನೇ ಸ್ಥಾನದಲ್ಲಿತ್ತು, ಇವಾಗ 3ನೇ ಸ್ಥಾನ ಬರ್ತಾ ಇದೆ.
ಹೌದು, ಇಡೀ ವರ್ಲ್ಡಲ್ಲಿ 5ನೇದಿದೆ.
ಹ್ಞೂ
ಅದು ಕೆಲವೊಂದು ಸಂಸ್ಥೆಗಳು ಭಾರತದ ಮೇಲೆ ಭಾಳ ಕಂಡಿಟ್ಟಿದ್ದಾರೆ ವರ್ಲ್ಡಲ್ಲಿ, ಅದರಿಂದ ಸ್ವಲ್ಪ ರ್ಯಾಂಕಿಂಗಲ್ಲಿ ಹಿಂದೆ ಮುಂದೆ ಆಗ್ಬಿಡುತ್ತೆ. ಬಟ್ ವರ್ಲ್ಡ್ ಎಕನಾಮಿಲಿ ಆನ್ಲೈನ್ ಟ್ರಾನ್ಸಾಕ್ಷನಲ್ಲಿ ವರ್ಲ್ಡ್ಗೆ ನಂಬರ್ 1 ಇದೆ ಭಾರತ.
ಭಾರತದ ಜನಸಂಖ್ಯೆ ಜಾಸ್ತಿ ಬೇರೆಯವ್ರು ಕಂಪೇರ್ ಮಾಡಿದ್ರೆ.
ಹಾಂ ಹ್ಞೂ
ಮೋದಿಯವರು ಸರಿಯಾಗಿ ನಿಭಾಯಿಸ್ತಾರೆ ಅಂತಾರ?
100% ನಿಭಾಯಿಸ್ತಾ ಇದ್ದಾರೆ. ಅವ್ರು ಸಿಕ್ಕಿರೋದು ತುಂಬಾ ಅದ್ಭುತ. ಇಡೀ ಪ್ರಪಂಚದಲ್ಲಿ ಮುಸ್ಲಿಮರು ಅಷ್ಟೇ, ಇಲ್ಲಿ ಭಾರತದಷ್ಟು ನೆಮ್ಮದಿಯಾಗಿ ಇನ್ಯಾವ ಕಂಟ್ರಿ, 52 ಮುಸ್ಲಿಂ ರಾಷ್ಟ್ರ ಇದೆ, 52 ಜೊತೆಗೆ 5 ಅಪ್ಕಮಿಂಗ್ ಮುಸ್ಲಿಂ ರಾಷ್ಟ್ರಗಳಿದೆ. ಅಲ್ಲಿ ಎಲ್ಲೂ ನೆಮ್ಮದಿ ಇಲ್ಲ ಅವ್ರಿಗೆ. ಇಲ್ಲಿ ನೆಮ್ಮದಿಯಾಗಿದ್ದಾರೆ. ದಯವಿಟ್ಟು ಯಾರ ಮಾತು ಕೇಳಬೇಡಿ, ಮೋದಿಯವರ ನಾಯಕತ್ವದಲ್ಲಿ ಭರವಸೆ ಇಟ್ಟು ಆರಾಮಾಗಿರಿ, ಎಲ್ಲರೂ ಒಗ್ಗಟ್ಟಾಗೋಣ.
ಮೋದಿಯವರು ಬಂದ ಮೇಲೆ, ಅದಕ್ಕಿಂತ ಮೊದಲು ಮನಮೋಹನ್ ಸಿಂಗ್ ಅವರು 10 ವರ್ಷ ಇದ್ದರು. ರಕ್ಷಣಾ ವ್ಯವಸ್ಥೆಯಲ್ಲಿ ಹೇಗೆ ಬದಲಾವಣೆಗಳಾಗಿದ್ದಾವೆ?
ರಕ್ಷಣಾ ವ್ಯವಸ್ಥೆಯಲ್ಲಿ ಭಾಳನೇ ಲೂಪಿತ್ತು. ಮೇಕ್ ಇನ್ ಇಂಡಿಯಾ ಮಾಡಿದ್ರು, ಸ್ವಾವಲಂಬನೆ ಇರಲಿಲ್ಲ. ನಾವೇ ಈಗ ಒಂದೊಂದು ನಟ್ಟು ಬೋಲ್ಟನ್ನು ಕೂಡ ನಾವೇ ಮೇಕ್ ಇನ್ ಇಂಡಿಯಾದಲ್ಲಿ ತಯಾರಿಸ್ತಾ ಇದ್ದೀವಿ. ತುಂಬಾ ಅಭಿವೃದ್ಧಿಯಾಗಿದೆ. ಭಾರತದ ಕಡೆ ಯುದ್ಧ ಮಾಡೋದಿರಲಿ, ಯೋಚನೆ ಮಾಡೋಕ್ಕೂ ಯೋಚನೆ ಮಾಡಬೇಕು ಜನ, ಆ ಥರ ಇದೆ. ಆಮೇಲೆ ಇವರು ಯಾವುದೇ ರೀತಿ ರಾಜತಾಂತ್ರಿಕ ಬಿಕ್ಕಟ್ಟು ಮಾಡಲ್ಲ ಅಂತ ಇದು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಚೆನ್ನಾಗಿ ನಡೆಸ್ತಾ ಇದ್ದಾರೆ ಮೋದಿಯವರು.
ಚೈನಾದವ್ರಿಗೆ ಟಾಂಗ್ ಕೊಡ್ತಾರೆ ಅಂತೀರಾ?
ಖಂಡಿತ 152 ಆ್ಯಪು ಮತ್ತು ಹಲವಾರು ರಕ್ಷಣಾ ಸಾಮಗ್ರಿಗಳನ್ನ ನಿಲ್ಲಿಸಿ ನಾವೇನೇ ಸ್ವಂತ ಉಪಯೋಗಿಸ್ಕೊಳ್ಳೋಂಥ ಸಣ್ಣ ಸಣ್ಣ ಇದನ್ನೆಲ್ಲ ಉತ್ಪಾದನೆ ಮಾಡೋಂಥ ವಸ್ತುಗಳನ್ನೆಲ್ಲ ಬಿಡುಗಡೆ ಮಾಡಿ ಭಾಳ ಅಭಿವೃದ್ಧಿ ಮಾಡ್ತಾಯಿದ್ದಾರೆ ಮೋದಿಯವರು.
ಅಂದರೆ ಶತ್ರು ರಾಷ್ಟ್ರಗಳು ಸ್ವಲ್ಪ ಹಿಂದೆ ಮುಂದೆ ನೋಡಲೇಬೇಕು ನಮ್ಮ ದೇಶನ.
ಈಗ ಶತ್ರು ರಾಷ್ಟ್ರಗಳು ಸುಮಾರಿತ್ತು, ಈಗ ಒಂದೋ ಎರಡಕ್ಕೆ ತಂದು ನಿಲ್ಲಿಸಿದ್ದಾರೆ. ಪಾಕಿಸ್ತಾನ, ಚೀನಾ ಎರಡೇ. ನಾವು ಅದೇ ರೀತಿ ಅವ್ರಿಗೆ ಸ್ಪಂದನೆ ಕೊಟ್ಟರೆ ಚೆನ್ನಾಗೇ ಅಭಿವೃದ್ಧಿ ಆಗುತ್ತೆ.
ಅಮೇರಿಕ ದೊಡ್ಡಣ್ಣ ಅಂತ ಹೇಳ್ತಾ ಇದ್ರು, ಈಗ ಭಾರತ ಏನಾದರೂ
ಇಲ್ಲ, ಸೂಪರ್. ಇನ್ನೊಂದು 10 ವರ್ಷಕ್ಕೆ ಭಾರತನೇ ದೊಡ್ಡಣ್ಣ ಸರ್. ನೀವು ಹೇಳಿದ್ದು 100ಕ್ಕೆ 100 ಸತ್ಯ. ಭಾರತನೇ ದೊಡ್ಡಣ್ಣ ಆಗ್ತಾಯಿದೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಂದಾಳತ್ವ ವಹಿಸ್ಕೊಳ್ಳೋದ್ರಲ್ಲಿ.
ಹೌದು ಹೌದು ಹೌದು. ಅವಾಗಿಂದನೂ ಯಾವ ರೀತಿ ಇತ್ತು ಮೊದಲೆಲ್ಲ ನಳಂದ ಯೂನಿವರ್ಸಿಟಿ ಆ ಥರ ಎಲ್ಲ ಇದ್ದು ಭಾಳ ಇಡೀ ವಿಶ್ವಕ್ಕೇ ನಾಲೆಜ್ ಕೊಡ್ತಾಯಿರೋ, ಅದೇ ರೀತಿ ಆಗಂಥ ಸಮಯ ಹತ್ರ ಇದೆ ಸರ್.
ಸೊ ನಮ್ಮ ದೇಶದ ಇವರು ಯಾರು ರಾಷ್ಟ್ರಪತಿಗಳನ್ನ ಆಯ್ಕೆ ಮಾಡೋದ್ರಲ್ಲೂ BJP ಸ್ವಲ್ಪ
ಖಂಡಿತ ಖಂಡಿತ. ಬುಡಕಟ್ಟು ಮಹಿಳೆ ನೋಡಿ, ಎಲ್ಲೋ ಒಬ್ಬರು ಇದ್ರು ದ್ರೌಪದಿ ಮುರ್ಮು ಅಂತ, ಅವ್ರಿಗೆ ಉನ್ನತ ಸ್ಥಾನ ಕೊಟ್ಟು ಬುಡಕಟ್ಟು ಜನಾಂಗದ ಪದ್ಮಶ್ರೀ ಪ್ರಶಸ್ತಿಗಳು, ಪದ್ಮವಿಭೂಷಣ ಅಂಥವೆಲ್ಲ ಕೊಡಬೇಕಲ್ಲ ಅಷ್ಟೇ. ಎಲೆಮರೆ ಕಾಯಿನೇ ಇದು ಮಾಡೋದು. ಮೊದಲೆಲ್ಲ ನಾವೇನು ಮಾಡ್ತಾಯಿದ್ರು, ಅವ್ರು ತಪ್ಪು ಅಂತಲ್ಲ, ಆ ಥರ ವ್ಯವಸ್ಥೆ ಮಾಡ್ಕೊಂಬಿಟ್ಟಿದ್ದೋ ನಾವೇನೆ. ಆ ಅರ್ಜಿ ಹಾಕಬೇಕು, ಸ್ವಲ್ಪ ಸೋಕಾಲ್ಡ್ ಸಫಿಸ್ಟಿಕೇಟೆಡು ದುಡ್ಡಿರೋರಿಗೆ ಸಿಗ್ತಿತ್ತು ಪ್ರಶಸ್ತಿ. ಆ ಥರ ವ್ಯವಸ್ಥೆ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಆ ಮೊದಲು ಆಳ್ದವರು ತಪ್ಪಂತಲ್ಲ, ಈಗ ನೀವು ಅಚೀವ್ ಮಾಡಿದ್ರೆ ಖಂಡಿತ ನಿಮಗೆ ಪ್ರಶಸ್ತಿ ಸಿಗುತ್ತೆ. ಆ ಥರ ವ್ಯವಸ್ಥೆ ಬಂದ್ಬಿಟ್ಟಿದೆ.
ಸಾಮಾನ್ಯ ಪ್ರಜೆ.
ಸಾಮಾನ್ಯ ಪ್ರಜೆಗೂ ಬರ್ತದೆ. ಸಾಲುಮರದ ತಿಮ್ಮಕ್ಕ ಆ ಥರ ಸುಮಾರು ಪ್ರತಿಭೆಗಳು. ಈಗ ನೋಡಿ, ಅಮರಶಿಲ್ಪಿ ಜಕಣಾಚಾರಿ ಅಂತ ಇದ್ವಿ, ಈಗ ಅರುಣ್ ಯೋಗಿರಾಜ್ ಅವ್ರು ಬಂದಿದ್ದಾರೆ. ಈ ಥರ ಹೊಸ ಹೊಸ ಪ್ರತಿಭೆ ಹುಡುಕ್ತಾ ಇದ್ದಾರೆ. ಅರುಣ್ ಯೋಗಿರಾಜ್ ಅವ್ರದ್ದು ಪ್ರತಾಪ್ ಸಿಂಹ ಅವ್ರ ಅನ್ವೇಷಣೆನೇ.
ಓ, ಅವರು ಹುಡುಕಿ.
ಅವರೇ ಹುಡುಕಿ ಅವರ ಪ್ರತಿಭೆನ ಗಮನಿಸಿ ವಿಷ್ಣುವರ್ಧನ್ ಸ್ಮಾರಕದಲ್ಲಿರೋ ವಿಷ್ಣುವರ್ಧನ್ ಸ್ಟ್ಯಾಚ್ಯೂನು ಅವರೇ ಮಾಡಿರೋದು.
ಹಾಂ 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 ಹಾಂ.
ಸುಮಾರು ಜನ ಗೊತ್ತಿಲ್ಲ ಇದು.
ಹಾಂ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸುಮಾರು ಅವರು ಎಲೆಮರೆ ಕಾಯಿ ಥರನೇ ಇದ್ದರು. ಇವಾಗ ಇದು ಮಾಡಿದ್ಮೇಲೆ ಇಡೀ ವರ್ಲ್ಡ್ಗೆ, ನಮ್ಮ ಪಕ್ಕದವ್ರು ಹೇಳ್ದಂಗೆ ಇಡೀ ವರ್ಲ್ಡ್ ನಂಬರ್ 1 ಆಗಿದೆ. ಆದಾಯದಲ್ಲಾಗ್ಬೋದು, ಜನಸಂಖ್ಯೆಯಲ್ಲಾಗ್ಬೋದು, ವಿಸಿಟ್ ಮಾಡ್ತಾರವರು ಪ್ರಯಾಣಿಕರು ಇದರಲ್ಲಿ ಭಕ್ತರ ಸಂಖ್ಯೆಯಲ್ಲಿ ಪ್ರಪಂಚಕ್ಕೆ ಮೊದಲನೇದು ಅಯೋಧ್ಯೆ.
ಹ್ಞೂ ಹ್ಞೂ ಈಗ ಸರ್, ಕರ್ನಾಟಕದಲ್ಲಿ ಜಗದೀಶ್ ಶೆಟ್ಟರ್ ಅವರು ವಾಪಸ್ ಬಂದರು.
ಹ್ಞೂ
ಕೇಂದ್ರದಲ್ಲಿ ನಿತೀಶ್ ಕುಮಾರ್ ಅವರು ಇವತ್ತು JDU.
ಹೌದು, JDU ಜೊತೆ ಮುರ್ಕೊಂಡು ಇಲ್ಲಿಗೆ ಬಂದಿದ್ದಾರೆ.
ಹೌದು. ಇದರಿಂದ ಏನಾದರೂ ಚೇಂಜಸ್ ಏನಾದ್ರು ಆಗುತ್ತೆ?
ಸ್ವಾಭಾವಿಕ ಅದು, ಅವ್ರವ್ರಿಗೆ ಇಷ್ಟ ಆಗಿರೋ ಕಡೆ ಪಕ್ಷಕ್ಕೆ ಜಂಪ್ ಆಗ್ತಾರೆ. ಪರ್ಸೆಂಟೇಜ್ ಆಫ್ ವೋಟ್ಸಲ್ಲಿ ಸ್ವಲ್ಪ ಅಲ್ಲೂ ಅವರು ಹುಬ್ಬಳ್ಳಿ ಧಾರವಾಡದಲ್ಲಿ ಭಾಳ ಒಳ್ಳೆ ಲೀಡರ್ ಆಗಿದ್ದಾರೆ. ಅವರು ಒಂದ್ಸಲಿ ಕಂದಾಯ ಸಚಿವರಾಗಿದ್ದರು, ಮಾಜಿ ಮುಖ್ಯಮಂತ್ರಿಗಳಾಗಿದ್ದಾರೆ, ತುಂಬ ಅನುಭವ ಇದೆ. ಅದೇನು ತಪ್ಪಿಲ್ಲ, ಅವ್ರವ್ರು ಎಲ್ಲೆಲ್ಲಿ ಇಷ್ಟ ಇದೆ. ಬಟ್ ಏನೇ ಅಂದರೆ ಜಾಸ್ತಿ ವೈಯಕ್ತಿಕವಾಗಿ ನಿಂದನೆ ಯಾರೂ ಮಾಡಬೇಡಿ ಲೀಡರ್ಗಳು. ಅವ್ರವ್ರು ಎಲ್ಲೆಲ್ಲಿ ಬೇಕೋ ಅಲ್ಲಿ ಆ ಪಕ್ಷದಲ್ಲಿ ಇರಲಿ, ಪರ್ಸ್ನಲಾಗಿ ಯಾರೂ ಟಾರ್ಗೆಟ್ ಮಾಡ್ಕೊಂಡು ಇದು ಮಾಡಬೇಡಿ. ಚುನಾವಣೆ ಒಂದು ತಿಂಗಳು ಅಷ್ಟೇ ಸೀಮಿತಗೊಳಿಸಿ, ಅದಾದಮೇಲೆ ಎಲ್ಲ ಒಗ್ಗಟ್ಟಾಗಿ ರಾಷ್ಟ್ರ ನಡ್ಸ್ಕೊಂಡು ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ.
ಅಕಸ್ಮಾತ್ ಏನಾದರೂ 73 ವರ್ಷ ಆಯಿತು ಮೋದಿ ಅವರು ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡ್ರು, ಜನ ಬೇಡ ಅಂತಾರೆ, ಆದರೂ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡ್ರು.
ಅವರು ಬೇಡ, ಅವರು ಇರೋವರೆಗೂ ಅವರೇ ಇರಲಿ, ಮೋದಿಯವರು ಇರಲಿ.
ಅಕಸ್ಮಾತ್ ಏನಾದರೂ ಅವರೇ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡ್ರೆ ಆಪ್ಷನ್ನು ಈಗ
ಆಪ್ಷನ್ ಇರುತ್ತೆ, ಅವ್ರ ಹತ್ರನೇ ಆಪ್ಷನ್ ಇರುತ್ತೆ. ಅವರೇ ಸಲಹೆ ಕೊಟ್ಟರೆ ಅದ್ರ ಮೂಲಕ ಎಲ್ಲರೂ ಫಾಲೋ ಮಾಡ್ತಾರೆ.
ಜೈಶಂಕರ್ ಇರ್ಬೋದು ಅಥವಾ ಅಮಿತ್ ಶಾ ಇರ್ಬೋದು, ಇಲ್ಲಿ ಯೋಗಿ ಆದಿತ್ಯನಾಥ್ ಇರ್ಬೋದು, ಇವರಲ್ಲಿ ಯಾರಾದರೆ ಬೆಟರ್ ಅಂತ ನಿಮ್ಮ ಪ್ರಕಾರ?
ಫಾರಿನ್ ಮಿನಿಸ್ಟ್ರು ಆದಿತ್ಯ ಯೋಗಿನಾಥ್, ಆದಿತ್ಯ ಯೋಗಿನಾಥ್ ಅವ್ರು ಬೆಸ್ಟು ಆ ಚಾಯ್ಸು.
ಹ್ಞೂ ಹ್ಞೂ
ಅವರೇನು ಸುಮ್ಮನೆ ಯಾರ್ಯಾರ ಮೇಲೂ ಕಾನೂನು ಕ್ರಮ ಕೈಗೊಳ್ತಿಲ್ಲ. ಯಾರ್ಯಾರು ತಪ್ಪು ಮಾಡ್ತಾರೆ, ಯಾವುದೇ ಧರ್ಮದಲ್ಲಿದ್ದರೂ ಕಾನೂನು ಕ್ರಮ ಕೈಗೊಳ್ತಾ ಇದ್ದಾರೆ. ಅದು ತುಂಬ ಒಳ್ಳೆಯದು.
ಲಾಸ್ಟ್ ಕ್ವಶನ್, ನಿಮ್ಮ ಸ್ಟೇಟಲ್ಲಿ ಸರ್ ಎಷ್ಟು ಬರ್ಬೋದು ಒಂದು ಅಪ್ರಾಕ್ಸಿಮೇಟ್ MP?
ನನ್ನ ಪ್ರಕಾರ BJP 25 cross ಮಾಡುತ್ತೆ ಸರ್.
ಕೇಂದ್ರದಲ್ಲಿ ಸರ್?
ಕೇಂದ್ರದಲ್ಲಿ 400 ಪ್ಲಸ್ ದಾಟುತ್ತೆ. ಕೆಲಸ ಮಾಡಿದ್ದಾರೆ. ಆ ಎಕ್ಸಾಮ್ ಬರೆದ್ಬಿಟ್ಟು ರ್ಯಾಂಕ್ ಬಂದಿದೆಯಲ್ಲ, ಆ ರ್ಯಾಂಕ್ ಗ್ಯಾರಂಟಿ 400 ಪ್ಲಸ್ ಆಗೇ ಆಗುತ್ತೆ,
ಜನ ಚೇಂಜಸ್ ಆಗಿದ್ದಾರೆ ಅಂತ.
100%.